ಎಲ್ರಿಗೂ ನಮಸ್ಕಾರ ಈಗ ತಮಗೆಲ್ಲ ಗೊತ್ತಿದೆ ಇದು ಆಗಸ್ಟ್ ಹದಿನೈದನೇ ತಾರೀಕು ಕೃಷ್ಣ ಪ್ರಣಯ ಸಖಿ ಈ ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ ನಾನು ಒಬ್ಬ ಕಲಾಭಿಮಾನಿಯಾಗಿ ಒಬ್ಬ ಕಲಾವಿದನಾಗಿ ನಾನು ತಮ್ಮಲ್ಲಿ ಕಳಕಳಿಂದ ಪ್ರಾರ್ಥನೆ ಮಾಡೋದಿಷ್ಟೇ ದಯವಿಟ್ಟು ಎಲ್ಲರೂ ಬಂದು ಒಂದ್ಸಲ ಥಿಯೇಟ್ರಿಗೆ ಬನ್ನಿ ಪಿಕ್ಚರ್ನ ನೋಡಿ ಯಾಕೆಂತ ಹೇಳಿದ್ರೆ ಒಬ್ಬೊಂದು ಸಿನಿಮಾ ಅಥವಾ ಒಂದು ಈ ಚಿತ್ರರಂಗ ಉಳಿಬೇಕು ಅಂದರೆ ಮೂಲ ಕಾರಣನೇ ಪ್ರೇಕ್ಷಕರು ನೀವೇನು ಈ ಥಿಯೇಟರ್ ಬಂದು ಸಿನಿಮಾ ನೋಡಿದ್ರೆ ಮಾತ್ರ ಒಬ್ಬ ನಿರ್ಮಾಪಕ ಉಳಿತಾನೆ ಒಬ್ಬ ನಿರ್ದೇಶಕ ನಿರ್ಮಾಪಕ ಉಳಿದ್ರೆ ಮಿಕ್ಕಿದ ಎಲ್ಲ ಕಲಾವಿದರಾಗಲಿ ಟೆಕ್ನಿಷಿಯನ್ಸ್ ಇದ್ದು ಎಲ್ಲರೂ ಒಂದು ಅವ್ರಿಗೊಂದು ಅನುಕೂಲ ಆಗುತ್ತೆ ಅವರ ಜೀವನ ಅವ್ರಿಗೊಂದು ಕೆಲಸನ ಒಂದು ನೀವೇನೋ ಒಂದು ಕಲ್ಪಿಸ ಕಲ್ಪಿಸ್ಕೊಟ್ಟಕ್ಕಾಗತ್ತೆ ಆ ಒಂದು ಪುಣ್ಯದ ಕೆಲಸ ನೀವು ಮಾಡಬೇಕಾಗಿದೆ ಇವತ್ತು ಪ್ರೇಕ್ಷಕರು ಇವತ್ತು ಭಾಳ ಜನ ಮಾತಾಡಿದರೆ ನಿರ್ಮಾಪಕರು ಮಾತಾಡೋದು ಡೈರೆಕ್ಟರ್ ಶ್ರೀನಿವಾಸ ರಾಜ್ ಅವರು ಮಾತಾಡೋರು ನಾ ಗಣೇಶ್ ಜೊತೆಲಿ ಫಸ್ಟ್ ಟೈಮ್ ನಾನು ಆ್ಯಕ್ಟ್ ಮಾಡಿದ್ದೀನಿ ಜೊತೆಯಲ್ಲಿ ತುಂಬ ಚೆನ್ನಾಗಿತ್ತು ಲವ್ಲಿ ಟು ವರ್ಕ್ ವಿತ್ ಗಣೇಶ್ ಆ್ಯಂಡ್ ಯಾಕೆಂದ್ರೆ ಬೇಕಾದ್ರೆ ಈ ಶೂಟಿಂಗ್ ಮಾಡ್ಬೇಕಾದ್ರೆ ನಾವು ಯಾವುದೋ ಒಂದು ಶೂಟಿಂಗ್ ಮಾಡ್ತಾ ಇದೀವಿ ಅಂತ ಅನ್ಸಿರ್ಲಿಲ್ಲ ಯಾಕಂದ್ರೆ ಒಂಥರ ಹೋಪ್ ಅಟ್ಮಾಸ್ಫಿಯರ್ ಇತ್ತು ಎಲ್ಲ ತಮಾಷೆಯಾಗಿ ಜಾಲಿಯಾಗೆ ಸೀನ್ ನಾವು ಆ್ಯಕ್ಟ್ ಮಾಡಿದ್ವಿ ಆಮೇಲೆ ನಾಗೇಂದ್ರ ಪ್ರಸಾದ್ ಅವರು ಭಾಳ ಒಂದು ಒಳ್ಳೆಯ ಸಜೆಷನ್ ಕೊಟ್ಟಿದ್ದಾರೆ ದಯಮಾಡಿ ಅವರ ಒಂದು ಜೊತೆಗೆ ಅವರಿಗೂ ನಾನು ಕೈ ಜೋಡಿಸಿ ಮಾಧಿ ಮಾಧ್ಯಮದ ನಾನು ಕೈಗೊಂಡು ಪ್ರಾರ್ಥನೆ ಮಾಡ್ತೀನಿ ಈ ತೆರೆ ಮೇಲೆ ಏನು ಕಾಣಿಸ್ಕೋತಾರೋ ಅದರ ಹಿಂದೆ ಇರೋನ ದಯಮಾಡಿ ನೀವು ಸ್ವಲ್ಪ ಅವ್ರಿಗೂ ಒಂದು ಪ್ರಾಮುಖ್ಯತೆ ಕೊಡು ಅವರು ಜನಗಳಿಗೆ ತಿಳಿಸ್ಬೇಕು ಇಂಥವ್ರು ಮಾಡಿದ ಇಂಥವ್ರ ರೈತರು ಇಂಥವ್ರ ಸಿಂಗರ್ಸು ಇಂಥವ್ರು ಇದ್ರನ್ನ ಮಾಡಿದ್ದಾರೆ ಇಂಥವ್ರ ಎಫರ್ಟ್ಸ್ ಇದೆ ಅಂತ ಹೇಳಿದ್ರೆ ಅವರು ಬಿಕಾಸ್ ಯಾಕಂದರೆ ಅವರು ಶ್ರಮ ಇದ್ದಿದ್ದರೆ ನಾವು ತೆರೆ ಮೇಲೆ ನಾವು ಕಾಣಿಸ್ಕೊಳ್ಳೋದು ಸಾಧ್ಯ ಅವ್ರ ಶ್ರಮ ಮುಖ್ಯ ನಾವು ತೆರೆ ಮೇಲೆ ಕಾಣಿಸ್ಕೊಳ್ಳೋದಕ್ಕೆ ಅವ್ರ ಶ್ರಮನೇ ಅದಕ್ಕೆ ಇಂಪಾರ್ಟೆಂಟ್ ದಯಮಾಡಿ ಇದನ್ನ ನೀವು ಪ್ರೊಜೆಕ್ಟ್ ಮಾಡಿ ಇಟ್ಸ್ ನಾಟ್ ಈಗ ನಾಗೇಂದ್ರ ಪ್ರಸಾದ್ ಹೇಳಿದ್ದು ತಮಾಷೆ ಅಷ್ಟೇ ಬಿಕಾಸ್ ನಾಗೇಂದ್ರ ಪ್ರಸಾದ್ ಇಸ್ ಎ ಲವಲ್ ಪರ್ಸನ್ ಅವ್ರು ಯಾವುದೇ ಕಾರಣಕ್ಕವರು ಕೋಪ ಆಗಲಿ ಸುಮ್ಮನೆ ಹೇಳು ಮಿಸ್ಟೇಕ್ ಏನು ಹೇಳಿರ್ಬೇಕು ಎಲ್ಲ ಯಾವುದು ನಡೆಯೋದಿಲ್ಲ ಸರಿ ಹಂಬಲ್ ರಿಕ್ವೆಸ್ಟ್ ಅಷ್ಟೇನೆ ದಯಮಾಡಿ ನಾವು ಕೆಲಸ ಮಾಡಿ ಹದಿನೈದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ ನಾನು ಒಂದು ಸಾಂಗ್ಗೆ ನಾನು ಗಣೇಶ ಮಾಲಲ್ಲಿ ಇದು ಮಾಡಿದ್ವಿ ಒಂದು ಈವೆಂಟ್ಗೆ ನಾನು ಹೋಗಿದ್ದೆ ಸೊ ದಿಸ್ ಸೆಕೆಂಡ್ ಟೈಮ್ ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಇಲ್ಲಿ ಬಂದು ನಿಮ್ಮೆಲ್ಲ ಭೇಟಿ ಮಾಡಿದಕ್ಕೆ ಎಲ್ಲ ಒಂದು ಮತ್ತೊಂದ್ಸಲ ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ ನಾನು ಮುಖ್ಯವಾಗಿ ಒಂದು ಚಿತ್ರದಲ್ಲಿ ನನಗೂ ಒಂದು ನನಗೆ ಒಂದು ಗಣೇಶ ಆ್ಯಕ್ಟ್ ಮಾಡೋದಕ್ಕೆ ಒಂದು ಅವಕಾಶ ನನಗೆ ನಾನೇ ಮಾಡಬೇಕು ಅಂತ ಏನಿರಲಿಲ್ಲ ಯಾರು ಬೇಕಾದ್ರೂ ಮಾಡಬಹುದಿಲ್ಲ ಐ ಡೋಂಟ್ ನೋ ವೈ ಶ್ರೀನಿವಾಸ ರಾಜು ಅವರು ನನ್ನೇ ಶಶಿಕುಮಾರ್ ಬೇಕು ಅಂತ ಹೇಳಿದ್ರು ಯಾಕೆ ಇದು ಮಾಡೋದು ನನಗೆ ಗೊತ್ತಿಲ್ಲ ನನಗೆ ಅಂಡ್ ಪ್ರಶಾಂತ್ ಅವರು ಇಸ್ ನಾಟ್ ನ್ಯೂ ಟು ಮೀ ನನಗೆ ಈ ಸಿನಿಮಾದಲ್ಲಿ ನಾನು ಹೊಸಬ್ರನ್ನು ಕೊಟ್ಟಿದ್ದೆ ಬಟ್ ಆಕ್ಚುಲಿ ಶೂಟಿಂಗ್ಸ್ ಮಾಡಿ ಒಂದು ದಿವಸ ಬಂದಲ್ಲಿ ಹೇಳಿದಾರೆ ನನ್ನವರ ಬಂದು ಸುಮಾರು ಒಂದು ಅಂತ ಹಳೆ ವರ್ಷದ ಸ್ನೇಹ ಅವರಿಗೆ ಐ ಡೋಂಟ್ ನೋ ಅವರೇ ಹೇಳಿದ್ದ ನನಗೆ ಸೊ ಹೀಗಾಗಿ ಸರ್ ಶ್ರೀನಿವಾಸ ನೈಸ್ ವರ್ಕಿಂಗ್ ವಿತ್ ಯು ಥ್ಯಾಂಕ್ ಯು ಫಾರ್ ಗೇವ್ ಎನ್ ಆಪರ್ಚುನಿಟಿ ಟು ವರ್ಕ್ ವಿತ್ ದ ಇನ್ನೊಂದ್ಸಲ ದಯಮಾಡಿ ಹದಿನೈದನೇ ತಾರೀಖು ತಾವೆಲ್ಲ ಕುಟುಂಬ ಸಮೇತ ನಿಮ್ಮ ಸ್ನೇಹಿತರು ಈಗಾಗಲೇ ಇವರು ಹೇಳಿದಾಗ ಎಲ್ಲ ನಿಮ್ಮ ನಿಮ್ಮ ಸಖಿಯರು ಯಾರಿದ್ದಾರೆ ಎಲ್ಲರ ಜೊತೆಲೂ ಬಂದು ದಯಮಾಡಿ ಯು ಪ್ಲೀಸ್ ವಾಚ್ ದ ಮೂವಿ ಖಂಡಿತವಾಗ್ಲು ಯಾರಾಗ್ತಾ ಇದೊಂದು ಓಮ್ಲಿ ಮತ್ತು ಒಂದು ಫ್ಯಾಮಿಲಿ ಒಂದು ಹ್ಯೂ ಬಹಳ ಹ್ಯೂಮರಸ್ ಆಗಿ ಒಂದು ಒಂದು ಇದೆ ಕಥೆ ಕತೆ ಇದು ಇಷ್ಟು ಹೇಳ್ತಾ ಈ ಒಂದು ಮಾತಾಡೋಕೆ ಅವಕಾಶ ಮಾಡಿಕೊಂಡಿದೆ ಎಂಟೈರ್ ಈ ಟೀಮ್ಗೆ ಎಲ್ಲರೂ ನನ್ನ ಹೃದಯಪೂರ್ವಕವಾದ ಒಂದು ನಮಸ್ಕಾರಗಳು ತಿಳಿಸ್ತಾ ನಮ್ಮ ಮಾತನ್ನು ಮುಗಿಸ್ತೀನಿ ಎಲ್ಲರಿಗೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ ನಮಸ್ಕಾರ ಸರ್ ಮಾತಲ್ಲ ನಿಮ್ಮನ್ನು